ಜಗತ್ತು ಎಷ್ಟೇ ಮುಂದುವರೆದಿದ್ರು, ತಂತ್ರಜ್ಞಾನ ಮುಂದುವರೆದಿದ್ರು ಕೂಡ ಪ್ರೀತಿಗೆ ಜಾತಿ ಅಡ್ಡಿಯಾಗುವಂತ ಪ್ರಕರಣಗಳ ಸಂಖ್ಯೆ ಮಾತ್ರ ಕಡಿಮೆಯಾಗಿಲ್ಲ. ಹೌದು, shivamogga ನಗರದ ನವಲೆ ನಿವಾಸಿಗಳಾದ ಲೇಖನ ಹಾಗೂ ಬಸವರಾಜ್ ಕಳೆದ ಎರಡು ವರ್ಷದಿಂದ ಪ್ರೀತಿ ಮಾಡಿದ್ರು. ಇದೀಗ ಪ್ರೀತಿ ಮಾಡಿದ ನಂತರ ಪರಸ್ಪರ ಒಪ್ಪಿಗೆ ಮೇರೆಗೆ ಕಳೆದ ನಾಲ್ಕು ದಿನಗಳ ಹಿಂದೆ ಮದುವೆಯಾಗಿದ್ದಾರೆ. ಇದೀಗ ಹುಡುಗಿ ಮನೆಯವರು ಮದುವೆಗೆ ವಿರೋಧ ವ್ಯಕ್ತಪಡಿಸಿ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ ಎಂದು ಪ್ರೇಮಿಗಳು ಆರೋಪ ಮಾಡಿದ್ದು, ಠಾಣೆ ಮೆಟ್ಟಿಲೇರಿ ನಮಗೆ ರಕ್ಷಣೆ ನೀಡಬೇಕು ಅಂತ ವಿನೋಬನಗರದ ಪೊಲೀಸರ ಮೊರೆ ಹೋಗಿದ್ದಾರೆ. ಇನ್ನು ಈ ಜೋಡಿಗೆ ಯುವಕರ ಕಡೆಗೆ ಕಡೆಯವರು ಒಪ್ಪಿಗೆ ಸೂಚಿಸಿದ್ದು, ಯುವಕ ಯುವತಿಯ ಬೆನ್ನಿಗೆ ನಿಂತಿದ್ದಾರೆ. ಇನ್ನ ಪ್ರೀತಿ ಮಾಡಿ ಮದುವೆಯಾದ ನವಜೋಡಿ ಭಯದಲ್ಲೇ ಬದುಕಿದ್ದು, ಪೊಲೀಸರು ನಮಗೆ ರಕ್ಷಣೆ ನೀಡಬೇಕು, ನಮ್ಗೆ ಏನಾದ್ರೂ ಆದ್ರೆ ನಮ್ಮ ಮನೆಯವರೇ ಕಾರಣ ಅಂತ ಯುವತಿ ಆರೋಪ ಮಾಡಿದ್ದಾರೆ. ನಾವು ಪರಸ್ಪರ ಪ್ರೀತಿಸಿ ಇದೀಗ ಮದುವೆಯಾಗಿ ಹೊಸ ಜೀವನವನ್ನ ಕಟ್ಕೊಂಡಿದ್ದೇವೆ, ನಮಗೆ ಬದುಕಲು ಬಿಡಿ ಅಂತ ನವಜೋಡಿ ಆಗ್ರಹ ಮಾಡಿದ್ದಾರೆ.
ನಿಮ್ಮ ಫ್ರೆಂಡ್ಸ್ ಅಲ್ಲ, ರಂಜಿತ್ ಕಳಿಸಿ ಆ ಕಡೆ ನಿಂತ್ಕೊಳಕ್ಕೆ.
ಬನ್ನಿ ಸರ್, ನಿಂತ್ಕೊಳ್ಳಿ.
ಇಲ್ಲ, ನೀವು ಬನ್ನಿ, ಬನ್ನಿ, ಹತ್ರ ಬನ್ನಿ.
ಹಿಡ್ದು ಟೂ ಇಯರ್ಸ್ ಆಗಿಬಿಟ್ಟಿದೆ. ಆಮೇಲೆ ಹಿಂಗೆ ಒಂದು ದಿವಸ ನಮ್ಮ ಮನೇಲಿ ಗೊತ್ತಾಯಿತು. ನಮ್ಮ ಮನೇಲಿ ತುಂಬ ಹೊಡೆದು ಬೇಡ ಬಿ ಬಿಟ್ಬಿಡು ಅವನನ್ನು ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ನಾನು ಹ್ಞೂ ಸರಿ ಆಯಿತು ಬಿಡ್ತೀನಿ ಅವನನ್ನು ಅಂತ ಅಂದೆ. ಅವ್ರು ಆಮೇಲೆ ನಮ್ಮ ಅಪ್ಪ ಜಾತಿ ಬಗ್ಗೆ ಹೇಳಿದರು, ಬೇಡ ಜಾತಿ ಸರಿ ಇಲ್ಲ, ಅಂದರೆ ನಮ್ಮ ಜಾತಿ ಅವ್ರ ಜಾತಿ ಹೊಂದಲ್ಲ ಹಾಗೆ ಹಿಂಗೆ ಅಂತೆಲ್ಲ ಹೇಳಿದರು. ನಾನು ಆಮೇಲೆ ಒಂದು ದಿವಸ ಇವನಿಗೆ ಫೋನ್ ಮಾಡಿದೆ, ಇವರಿಗೆ ನನಗೆ ಇರೋಕ್ಕಾಗ್ತಾಯಿಲ್ಲ, ನಾನು ನಿನ್ನನ್ನು ಬಿಟ್ಟಿರಲ್ಲ, ನನ್ನ ಕರ್ಕೊಂಡೋಗು ಅಂತ ಅಂದೆ. ನನ್ನ ಇದರಿಂದನೇ ಅವ್ನು ಬಂದಿದ್ದು. ಅಂದರೆ ನಾನೇ ಹೇಳಿದ್ದು ಅವನಿಗೆ, ಬಂದು ನನ್ನನ್ನು ಕರ್ಕೊಂಡು ಮದುವೆ ಆಗು ಅಂತ ಅಂದೆ. ನಾಗುತಿ ಬೆಳಗೂರು, ಹಾಂ, ಹೊಳೆ ಹೊಳೆಹೊನ್ನೂರ ಹತ್ರ ಮದ್ ನಾನು ಡಿಪ್ಲೊಮಾ ಮಾಡ್ತಾಯಿದ್ದೀನಿ.
ನೀವೇನು ಓದ್ತಿರೋದು? ಈಗ ಏನಂತಿದ್ದಾರೆ ಫ್ಯಾಮಿಲಿಯವರು?
ಫ್ಯಾಮಿಲಿಯವ್ರು ಏನಂದರೆ ಜೀವ ಬೆದರಿಕೆ ಹಾಕಿದ್ದಾರೆ ಇವಾಗ, ನೀನು ಎಲ್ಲರೇ ಸಿಕ್ಬಿಟ್ರೆ ಕೊಚ್ಚಾಕ್ಬಿಡ್ತೀನಿ ನೀನು, ಅಂದರೆ ಇಬ್ಬರಿಗೂ ಒಟ್ಟು ನೀನು ಅವನ ಜೊತೆ ಸಂಸಾರ ಮಾಡೋಕೆ ನಾವು ಬಿಡಲ್ಲ, ಬೇಡ ಅಂತ ಹೇಳ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲೆಲ್ಲ.
ಏನಂತ? ಹ್ಞೂ. ಯಾರು ಹೆದರ್ಸ್ತಿದ್ದಾರಾ?
ಹ್ಞೂ, ಎದುರಿಸ್ತಿದ್ದಾರೆ.
ಇವಾಗಲೂ ಹುಡುಗನ ಬಿಟ್ಟು ಬನ್ನಿ ಅಂತ ಹೇಳ್ತಿದಾರೆ ಅವರು.
ಇವಾಗೇನು ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು. ಇವಾಗ ಅಲ್ಲಿ ಏನು ಹೇಳ್ತಾರೆ ಕೇಳ್ಬೇಕು ಸ್ಟೇಷನಲ್ಲಿ. ಅಂದರೂ ಕೂಡ ನಾನು ಅವ್ನು ಬಿಡಲ್ಲ, ಅವನೇ ಬೇಕು ನನಗೆ.
ಈಗ ನಿಮಗೆ ಈಗ ನಿಮಗೇನು ರಕ್ಷಣೆ ಬೇಕು ಪೊಲೀಸರು ಹೇಳಿ.
ಹಾಂ ಹಾಂ ಬೇಕು. ಏನಂದರೆ ನನ್ನ ಗಂಡನ ಜೊತೆ ಜೀವನ ಮಾಡೋಕ್ಕೆ ದಾರಿ ಮಾಡಿಕೊಡ್ಬೇಕು. ಅವರು ನಾಳೆ ಅಥವಾ ಬಂದು ನಿಮಗೆ ಯಾವುದೇ ರೀತಿ ತೊಂದರೆ ಮಾಡಬಾರ್ದು, ನಾವಿಬ್ಬರು ಚೆನ್ನಾಗಿರ್ ಹಾಂ
ಏನೇ ಆದರೂ ಏನೇ ಆದರೂ ಅವ್ರ ಜವಾಬ್ದಾರಿ.
ಹೇಗೆ?
ಹಾಂ, ಏನೇ ಆದರೂ ಅವರೇ ನಮಗೆ ಜವಾಬ್ದಾರ ಆಗತ್ತೆ. ಅವರು ಅವ್ರ ಕಡೆಯಿಂದ ಸ್ವಲ್ಪ ತೊಂದರೆ ಆದರೂ ಅವರೇ ಅಂತ ಇದು ಮಾಡ್ತೀವಿ.
ಅದಕ್ಕೆ ನಿಮಗೆ ಪೊಲೀಸ್ನಿಂದ ರಕ್ಷಣೆ ಬೇಕಾ?
ಹಾಂ, ರಕ್ಷಣೆ ಬೇಕು, ಪೊಲೀಸಿಂದ ನಮಗೆ ರಕ್ಷಣೆ ಬೇಕು.
ಬೆದರಿಕೆ ಇದೆ. ಅವರು ಹೇಳಿದ್ರಂತೆ, ಅವನಿಗೆ ಮದುವೆ ಮಾಡಿಕೊಡಲ್ಲ ನಿನಗೆ, ಮದುವೆ ಮಾ ಮದುವೆ ಆದರೆ ಅಲ್ಲೇ ಕೊಚ್ಚಾಕ್ತೀವಿ ಹಂಗೆ ಹಿಂಗೆ ಅಂತ ಹೇಳಿದ್ರಂತೆ. ಹಂಗಾಗಿ ಇವ್ರ ಮನೆಗೆಲ್ಲ ಹೊಡೆದಿದ್ರು. ಅದಕ್ಕೆ ಇವಳು ನನಗೆ ಫೋನ್ ಮಾಡಿದ್ಲು ಒಂದು ದಿವಸ, ಕರ್ಕೊಂಡೋಗಿ ಇರೋಕ್ಕಾಗಲ್ಲ ಅಂತ ಅಂದ್ಲು. ನಾನು ಹಂಗಾಗಿ ಕರ್ಕೊಂಬಂದೆ ಗುರುವಾರ ಸಂಜೆ. ಗುರುವಾರ ಸಂಜೆ ಬಂದು ಶುಕ್ರವಾರ ಮದುವೆ ಆದೀವಿ. ಇವಾಗ ಬೆದರಿಕೆ ಹಾಕ್ತಾರೆ, ಅದಕ್ಕೆ ಹಂಗಾಗಿ ನಮಗೆ ಪೊಲೀಸಿಂದ ರಕ್ಷಣೆ ಬೇಕು.
ಅವ್ರೇನು ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಏನಂತ
ಅದು ಮಿಸ್ಸಿಂಗ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಈಗ ಕರ್ಕೊಂಡು ಹೋಗ್ತಿದ್ದೀರಾ?
ಅದೇ ಇವಾಗ ಹೋಗ್ತಾ ಇದೀವಿ ಅದಕ್ಕೆ.
ಏನು ಅಡ್ಡಿ ಸರ್ ಈಗ ಮದುವೆಗೆ? ಏನು ಏನು?
ಜಾತಿ ಅವರಿಗೂ ನಮಗೆ ಒಂದಲ್ಲ, ಅವ್ರು ಬೇರೆ ಕ್ಯಾಸ್ಟು ನೀವು ಬೇರೆ ಕ್ಯಾಸ್ಟು ಅಂತ ಹೇಳಿದ್ದಾರೆ, ಹೇಳ್ತಿದ್ದಾರೆ.
ಹ್ಞೂ, ಹೇಳಿ.
ಏನು ನೆಕ್ಸ್ಟ್
ಈಗ ಬಸವರಾಜ್ ಅಂತೇಳಿ ನನ್ನ ಮಗ ಆಗ್ಬೇಕು ಇವರು. ನವಲಲ್ಲೇ ಮದುವೆ ಆಗಿದ್ದಾರೆ. ಹುಡುಗಿ ಪ್ರೀತಿಸ್ಬಿಟ್ಟು ಮದುವೆ ಆಗಿದ್ದಾರೆ. ಇವರಿಗೆ ಆ ಹುಡುಗಿ ಕಡೆಯವರು ತುಂಬ ತೊಂದರೆ ಕೊಟ್ಟು ಕೊಲೆ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಕೊಲೆ ಬೆದರಿಕೆ ಎಲ್ಲ ಹಾಕ್ತಾಯಿದ್ದಾರೆ. ಇವರಿಗೆ ರಕ್ಷಣೆ ಬೇಕು ಇವರಿಗೆ ಒಂದು. ಎರಡನೇದಾಗಿ ಇಲ್ಲಿ ಜಾತೀಯತೆ ಅಂತಕ್ಕಂಥದ್ದು ಮುಂದೆ ಬಂದುಬಿಟ್ಟಿದೆ. ನಾವು ಬೋವಿ ಜನಾಂಗ ಸೇರ್ತಕ್ಕಂಥವ್ರು, ಅವರು ಕುರುಬಾಸಿದ್ದಾರೆ. ಅದರಿಂದ ವಿರೋಧ ಮಾಡ್ತಾಯಿದ್ದಾರೆ. ಏನೇ ತೊಂದರೆ ಆದರೂ ನಾಳೆ ಬರ್ತಾರೆ ನನ್ನ ಮಗನಿಗೆ, ಅವರಿಂದನೇ ಆಗತ್ತಿದು. ಹಾಗಾಗಿ ಅವರಿಂದ ನನ್ನ ಮಗನಿಗೂ ರಕ್ಷಣೆ ಬೇಕು, ಆ ಹುಡುಗಿಗೂ ರಕ್ಷಣೆ ಬೇಕು.
ನಿಮ್ಮ ಕಡೆ ಎಲ್ಲ ಒಪ್ಪಿಗೆ ಇದೆ?
ನಮ್ಮ ಕಡೆ ಈಗ ನನ್ನ ಮಗ ತಪ್ಪು ಮಾಡಿದ್ದಾನೆ ಅಂತಂದರೆ ಅವ್ನಿಗೇನಾದ್ರು ಕ್ಷಮಿಸ್ಬಿಟ್ಟು ನಾವು
ಅಲ್ಲ, ತಪ್ಪೇನಿಲ್ಲ, ನಿಮ್ಮ ಕಡೆ ಒಪ್ಪಿಗೆ ಇದೆ.
ನಾವು ಒಪ್ಪಿಗೆ ಇದೆ. ಆ ಹುಡುಗಿ ಕಡೆದು ವಿರೋಧ ಇದೆ, ಅವರಿಂದ ಅವರು ಹುಡುಗಿ ಕಡೆಯವರಿಂದ ಅವರಿಗೆ ರಕ್ಷಣೆ ಬೇಕು.
ರಕ್ಷಣೆ ಬೇಕು.
ಹ್ಞೂ, ಯಾವುದೇ ತೊಂದರೆ ಆಗಬಾರ್ದು.
ಮುಂದೆ ಯಾವುದೇ ತೊಂದರೆ ಆಗಬಾರ್ದು ಹೇಳಿ ಅದನ್ನ.
ಒಂದು ವೇಳೆ ಏನಾದ್ರು ಆತು ಅಂದರೆ ಅವರಿಂದನೇ ಆಗ್ಬೇಕು, ಮತ್ತು ಬೇರೆ ಅವ್ರಿಗೆ ಯಾರೋ ವಿರೋಧಿಗಳು ಆಗಲಿ ಯಾರೇ ಆಗಲಿ ಯಾರೂ ಇಲ್ಲ. ಏನೋ ತೊಂದರೆ ಆದರೂ ಈಗ ಆ ಹುಡುಗಿ ಕಡೆಯಿಂದನೇ ತೊಂದರೆ ಆಗ್ಬೇಕು.
ಈಗ ಅವರು ಹುಡುಗಿ ಮನೆ ಕಡೆಯವ್ರಿಗೆ ಏನು ಬಿಡ್ಕತ್ತೀರಾ ನೀವು? ಏನು ಮನವಿ ಮಾಡ್ಕತ್ತೀರಾ?
ಹುಡುಗಿ ಕಡೆಯಿಂದ ಈಗ ಹುಡುಗಿ ಅವ್ರು ಹುಡುಗ ಹುಡುಗಿ ಮೆಜಾರಿಟಿ ಇದ್ದಾರೆ, ವಯಸ್ಸಾಗಿದೆ ಅವರಿಗೆ. ಅವರು ಅವ್ರ ದಂಪತಿಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಶಕ್ತಿ ಅವರಿಗಿದೆ. ಈಗ ನಾವು ಅದಕ್ಕೆ ಅವ್ರ ಇಷ್ಟಾನುಸಾರವಾಗಿ ಬಿಟ್ಬಿಟ್ಟಿದ್ದೀವಿ, ಹುಡುಗ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೆ ಅವರು ಅವ್ರ ಮಂತಂದವ್ರು ಬಿಟ್ಬಿಡಲಿ, ಒಟ್ಟು ತೊಂದರೆ ಕೊಡೋದು ಬೇಡ. ಹುಡುಗ ಹುಡುಗಿಗೆ ಯಾವುದೇ ರೀತಿ ತೊಂದರೆ ಕೊಡೋದು ಬೇಡ, ನಮಗೂ ಅವ್ರು ತೊಂದರೆ ಕೊಡೋದು ಬೇಡ. ಹೀಗಿದೆ. ಮುಂದೆ ಯಾವುದೇ ಅವ್ರಿಗೆ ಆಗಲಿ ನಮಗೆ ಆಗಲಿ ತೊಂದರೆ ಆದರೆ ಬೇರೆ ಯಾರೂ ನಮಗೆ ವೈರಿಗಳಿಲ್ಲ, ಅವರಿಂದನೇ ಆಗ್ಬೇಕಾದ್ರೆ. ಹಾಗಾಗಿ ನಮಗೆ ಅವರು ಅವ್ರಿಗೂ ರಕ್ಷಣೆ ಬೇಕು, ನಮ್ಮ ಕುಟುಂಬಕ್ಕೂ ರಕ್ಷಣೆ ಬೇಕು.
ನಾವಿಬ್ಬರು ಪ್ರೀತಿ ಮಾಡೋಕೆ ಹಿಡ್ದು ಟೂ ಇಯರ್ಸ್ ಆಗಿಬಿಟ್ಟಿದೆ. ಆಮೇಲೆ ಹಿಂಗೆ ಒಂದು ದಿವಸ ನಮ್ಮ ಮನೇಲಿ ಗೊತ್ತಾಯ್ತು.